ಗಣರಾಜ್ಯೋತ್ಸವದ ಅಂಗವಾಗಿ ಸಂತೆಮರೂರು ಮುಖ್ಯ ಶಿಕ್ಷಕರು ಶ್ರೀಮತಿ ಶಶಿಕಲಾ ಅವರು ಬಿಸಿ ಊಟಕ್ಕೆ ಅನುಕೂಲ ಆಗಲಿ ಎಂದು ಜಿಟ್ಟೇನಹಳ್ಳಿ ಸರ್ಕಾರಿ ಶಾಲೆಗೆ 40 ತಟ್ಟೆ ಮತ್ತು ಲೋಟಗಳನ್ನು ಕೊಡುಗೆಯಾಗಿ ಕೊಟ್ಟಿದ್ದಾರೆ. Arakalagudu ತಾಲೂಕು ಜಿಟ್ಟೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 77ನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ತಟ್ಟೆ ಮತ್ತು ಲೋಟಗಳನ್ನು ವಿತರಿಸಲಾಯಿತು. ಶಾಲೆಯ ಮಕ್ಕಳಿಗೆ ತಟ್ಟೆ ಮತ್ತು ಲೋಟವನ್ನು ಕೊಡುಗೆಯಾಗಿ ಕೊಟ್ಟ ಶಶಿಕಲಾ ಮುಖ್ಯ ಶಿಕ್ಷಕರು ಸಂತೆಮರೂರು ಅವರಿಗೆ ಗ್ರಾಮಸ್ಥರು ಹಾಗೂ ಶಾಲೆಯ ಎಸ್ಡಿಎಂಸಿ ಕಮಿಟಿಯವರು ಹಾಗೂ ಶಿಕ್ಷಕರು ವಂದನೆಗಳನ್ನು ಅರ್ಪಿಸಿದರು. ಶಶಿಕಲಾ ಸಂತೆಮರದ ಮುಖ್ಯ ಶಿಕ್ಷಕರು ಅದೇ ಶಾಲೆಯ ಸಂತೆಮರೂರಿನಲ್ಲಿ ಸ್ವಂತ ಖರ್ಚಿನಿಂದ ಮಕ್ಕಳಿಗೆ ಕುಡಿಯುವ ನೀರಿಗೋಸ್ಕರ ಕೊಳವೆ ಬಾವಿ ತೆರೆದುಕೊಟ್ಟಿದ್ದು ಹಾಗೂ ಇನ್ನಿತರ ಹಲವು ಶಾಲೆಗಳಿಗೆ ತಮ್ಮ ವೈಯಕ್ತಿಕವಾಗಿ ಸಾಕಷ್ಟು ಸೇವೆಯನ್ನ ಮಾಡ್ತಿರುವುದು ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇಂತಹ ಶಿಕ್ಷಕರು ಇತರೆ ಶಿಕ್ಷಕರಿಗೆ ಮಾದರಿ ಕೂಡ ಆಗಿದ್ದಾರೆ.
ಮನವಿಯನ್ನು ಮಾಡ್ತಾ ಇದ್ದೀನಿ. Thank you.
ನೀವು ಒಂದು ನಿಂತ್ಕೊಳ್ರಿ, ನೀವು ನಿಂತ್ಕೊಳ್ಳಿ, ನೀವು ಬೇಡವಾ?
ಕೊಡಿ. ಸರ್, ನಾಗಮ್ಮ, ನೀವೊಂದು ಕೊಡಿ ಅವ್ರಿಗೆ.
ಕೊಡಿ ಅಂತ ಹಿಂಗೆ
ಬಾ. ಮೂರ್ತಿ, ಅಲ್ಲಿ ನೋಡು.
ಅಲ್ಲಿ ನೋಡಿ.
ಬಾ.
ಶ್ರೇಯಾ.